ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಎದುರು ಶನಿವಾರ ತಡರಾತ್ರಿ ಸಾರ್ವಜನಿಕರು ವೈದ್ಯರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿರುವ ಘಟನೆ ನಡೆದಿದೆ. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಗೋಪಾಲ್ ಆರಗಿ ಮಕ್ಕಳಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಕರ್ತವ್ಯ ಲೋಪ ಮಾಡುತ್ತಿದ್ದಾರೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಡರಾತ್ರಿ ವೈದ್ಯರು ಇಲ್ಲದೆ ಸಣ್ಣ ಮಗುವನ್ನು ಚಿಕಿತ್ಸೆಗೆ ಕರೆದುಕೊಂಡು ಬಂದರೆ ವೈದ್ಯರು ಸಿಗದೇ ಇರುವ ಕಾರಣದಿಂದ ಪೋಷಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ಥಳೀಯ ಪುರಸಭಾ ಸದಸ್ಯ ಪ್ರಶಾಂತ್ ಜೇನಹಳ್ಳಿ ನೇತೃತ್ವದಲ್ಲಿ ಸಾರ್ವಜನಿಕರು ಆಸ್ಪತ್ರೆಯ ಎದುರು ಪ್ರತಿಭಟನೆಯನ್ನು ನಡೆಸಿದರು. ನಿರ್ಲಕ್ಷ್ಯ ತೋರಿದ ವೈದ್ಯ ಡಾಕ್ಟರ್ ಗೋಪಾಲ್ ಆರ್ಗಿ ಅವರನ್ನು ಕೂಡಲೇ ವಜಾಗೊಳಿಸಿ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಘಟನೆ ನಡೆದಿದೆ.
ಇಲ್ಲಿ ಸರ್ ಲಂಚ ಕೊಟ್ಟಿರೋದು ಅಂಥರವೇ ಬರೇ ಅದೇ ಕೇಸ್ ಸರ್. ಇಲ್ಲಿ ನಾವು ಹೋಗ್ಲಿ ಹೋಗ್ಲಿ ಅಂತೇಳಿ ಸುಮ್ಮನಿದ್ರೆ ಇವರು ಬರೇ ಮಾಡಿದ್ದೇ ಆಟ ಆಗ್ತೈತಿ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬರ್ಬೇಕು, ಅವರಿಗೆ ಸಸ್ಪೆಂಡ್ ಮಾಡ್ಬೇಕು. ಅವಾಗ ನಾವು ಹೇಳ್ತೀವಿ.
ಈ ಏರಿಯಾದಾಗ ಗೆದ್ದಿರೋ ಕೌನ್ಸಿಲ್ ಬೆಲೆ ಇಲ್ಲ ಅಂದ್ಮೇಲೆ ಸಾಮಾನ್ಯ ಜನಕ್ಕೆ ಏನು ಸರ್ ಬೆಲೆ ಕೊಡ್ತಾರೆ ಇವ್ರು? ಸರ್, ಇವ್ರು ಇಲ್ಲಿ ಇರ್ಬಾರ್ದು ಸರ್, ಅಲ್ಲಿ ಹೇಳಲ್ಲ. DHO ಬರ್ಲಿಲ್ಲ ಈಗ. ಯಾವ ಕಾರಣಕ್ಕೆ ಎದ್ದು ಹೋಗ್ಬೇಡ್ರಲ್ಲಿ ಬರ್ಲಿ. ಇವ್ರು ನಾಳೆ ಡ್ಯೂಟಿ ಮಾಡ್ತಾರೆ. ಗೋಪಾಲ್ ಹರ್ಗಿ ನಾಳೆ ಶಿಕಾರಿಪುರ ಡ್ಯೂಟಿ ಮಾಡ್ತಾರೆ. ಹುಡುಗರು ಬೆಳಕಲ್ಲಿ.
ಜನರ ಪ್ರಾಣ ತೆಗಿತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ ಅಯ್ಯಯ್ಯೋ! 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 ಬೇಕೇ ಬೇಕು! ಬೇಕೇ ಬೇಕು! ಸಾರ್ವಜನಿಕರ ಜೀವನದಲ್ಲಿ ಚೆಲ್ಲಾಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ, ಮಕ್ಕಳ ಜೀವನದಲ್ಲಿ ಆಟ ಆಡುತ್ತಿರುವ ಡಾಕ್ಟರ್ ಗೋಪಾಲ್ ಹರಿಗೆ ಅವರಿಗೆ ಅಯ್ಯಯ್ಯೋ! ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ! ಅಯ್ಯಯ್ಯೋ! ಭಾರತ್ ಮಾತಾ ಕೆ! ಭಾರತ್ ಮಾತಾ ಕೆ! ಬೇಕೇ ಬೇಕು! ಬೇಕೇ ಬೇಕು!